ಶಾಸ್ತ್ರ ಹೇಳ್ಯಾರು. ಅಕರಾಂಗ ಚೌದಾಪುರ್ ಜ್ಞಾನ ಇದ್ರ ಮೋಕ್ಷ ಸಿಗ್ತೈತಿ, ಯಾವ ಶಾಸ್ತ್ರಾಗೂ ಬರ್ದಿಲ್ಲ. ಆತ್ಮ ಬೇರೆ, ಶರೀರ ಬ್ಯಾರೆ, ಬ್ಯಾಳಿ ಬ್ಯಾರೆ, ಸೊಟ್ಟಿ ಬ್ಯಾರೆ, ಆತ್ಮ ಬ್ಯಾರೆ, ಶರೀರ ಬ್ಯಾರೆ, ಹಾಲು ಬ್ಯಾರೆ, ನೀರ್ ಬ್ಯಾರೆ. ನೀರ್ ಎಂದು ಹಾಲಾಗಂಗಿಲ್ಲ, ಹಾಲೆಂದು ನೀರಾಗಂಗಿಲ್ಲ, ಬ್ಯಾಳೆ ಎಂದು ಸೊಟ್ಟೆ ಆಗಂಗಿಲ್ಲ, ಸೊಟ್ಟೆ ಎಂದು ಬ್ಯಾಳೆ ಆಗೋದಿಲ್ಲ, ಶರೀರ ಎಂದು ಆತ್ಮ ಆಗೋದಿಲ್ಲ, ಆತ್ಮ ಎಂದು ಶರೀರ ಆಗೋದಿಲ್ಲ. ಈ ಭೇದ ಜ್ಞಾನ ಇಟ್ಕೊಂಡು ಅಂತರ್ಮೂರ್ತ ಆತ್ಮನ ಧ್ಯಾನ ಮಾಡ್ರ ಕೇವಲ ಜ್ಞಾನ ಪ್ರಾಪ್ತಿ ಆಗ್ತದ. ಅಂತ ಶಕ್ತಿ ಭೇದ ಜ್ಞಾನ ಮತ್ತು ಧ್ಯಾನದಿಂದದ. ಧ್ಯಾನ ಎದರ್ದು ಮಾಡ್ಬೇಕು, ಅದರ ಜ್ಞಾನ ಬೇಕಲ್ಲ. ಧ್ಯಾನ ನಾವ್ ಎದರ್ದು ಮಾಡ್ಬೇಕು ಧ್ಯಾನ, ಅದರ ಜ್ಞಾನ ಬೇಕಲ್ಲ. ಆತ್ಮನ ಧ್ಯಾನ ಮಾಡ್ಬೇಕಂತ ಜ್ಞಾನ ಬೇಕು. ಆ ಅಲ್ಪ ಜ್ಞಾನ ಧ್ಯಾನದಿಂದ ಕೇವಲ ಜ್ಞಾನಕ್ಕೆ ಕಾರಣ ಆಕತ್ತೆ ಅಂತ ಹೇಳೋರು. ಅದಕ್ಕ ಅವ ಚಿಂತನೆ ಮಾಡ್ಬೇಕು, ಆತ್ಮಾವಲೋಕನ ಮಾಡ್ಬೇಕು ಅಂದ್ರೆ ಗೊತ್ತಾಗ್ತದೆ.